ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ದುಬ್ಲಗುಂಡಿ ಗ್ರಾಮದಲ್ಲಿ ವಾಸ ಆಗಿರೋದು. ಇದು ನಾವು JK news Kannada ಹೇಳೋದೇನೆಂದರೆ, ನಾವು ಈಗ ಬರುವ ಲೋಕಸಭಾ ಚುನಾವಣೆಯಲ್ಲಿ ಸೂಕ್ತವಾದ ಅಭ್ಯರ್ಥಿ ರಾಜಶೇಖರ್ ಪಾಟೀಲ್ ಅವರು, ಅವರಿಗೆ ಕೂಡ ಟಿಕೆಟ್ ನೀಡಬೇಕು. ಅವರೇ ಸೂಕ್ತವಾದ ಅಭಿವೃದ್ಧಿ ಅಭ್ಯರ್ಥಿ ಆಗಿರ್ತಾರೆ. ಅವರಿಗೆ ಕೊಟ್ಟರೆ ನಮ್ಮ ದೇಶ, ನಮ್ಮ ಜಿಲ್ಲಾ ಡೆವಲಪ್ಮೆಂಟ್ ಆಗುತ್ತೆ. ಹಿಂದೆ ನಾವು ನೋಡಿದೆವು, BJP candidate ಇದ್ದಾಗ ಯಾವುದೇ ಕೆಲಸ ಆಗಲಿಲ್ಲ. ಇವಾಗ ಸೂಕ್ತವಾದ ಅಭ್ಯರ್ಥಿ ಅಂದ್ರೆ ಅವ್ರು ರಾಜಶೇಖರ್ ಪಾಟೀಲ್ ಅವರಿಗೆ ಟಿಕೆಟ್ ಕೊಡಬೇಕು, ನಮ್ಮ ಅಭಿಪ್ರಾಯ. ಇಲ್ಲ, ನಾನು ಎರಡು ಸರ್ತಿ BJP ನೋಡಿದೆ, ಯಾವುದೇ ಅಭಿವೃದ್ಧಿ ಒಂದು 50,000 ರೂಪಾಯಿ, 50,000 ರೂಪಾಯಿ ಕೆಲಸ ಆಗಲಿಲ್ಲ ನಮ್ಮೂರಲ್ಲಿ. ಇವತ್ತು ಅಭಿವೃದ್ಧಿ ಆಗ್ಬೇಕಂದ್ರೆ ರಾಜಶೇಖರ್ ಪಾಟೀಲ್ ಅವರು ನಿಲ್ಲಬೇಕು. ಅವ್ರಲಿಂದ ನಮ್ಮದು ಡಿಸ್ಟಿಕ್ ಅಭಿವೃದ್ಧಿ ಆಗೋದು. ನಾವು ದಿನನಿತ್ಯ ಓಡಾಡುವ ರೀತಿಯಲ್ಲಿ ನೋಡ್ತಾ ಇದ್ದಾರೆ, ಜನರು ಹೇಳ್ತಾ ಇದ್ದಾರೆ, ರಾಜಶೇಖರ್ ಪಾಟೀಲ್ ಅವರಿಗೆ ಕೊಡಬೇಕು ಟಿಕೆಟ್. ಅವ್ರಿಗೆ ಕೊಟ್ಟರೆ ಮಾತ್ರ ಈ ಜಿಲ್ಲಾ ಅಭಿವೃದ್ಧಿ ಆಗೋದು.
ತಾವೇನು ಕೆಲಸ ಮಾಡ್ತೀರಿ?
ನಾವು ಒಬ್ಬ ಆಟೋ ಚಾಲಕ ಸರ್. ಹಾಂ, ಕಾರ್ತಿಕ್ ಅಂತ ನನ್ನ ಹೆಸರು, ಕಾರ್ತಿಕ್ ದುಬ್ಲಗುಂಡಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.